Welcome to my YouTube channel. ಜ್ವಾಲಾಮುಖಿಗೆ ಸ್ವಾಗತ, ಸುಸ್ವಾಗತ. ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನೋಡಿ ಸ್ವಾಮಿ, ನಾನೀಗ ಏನು ಹೇಳ್ತಾ ಇದ್ದೀನಿ ಅಂದರೆ, RBI rules ಪ್ರಕಾರ ಡಿ ಸಂಘ ಇಲ್ವಂತೆ, ಸಾಲ ಮನ್ನಾಗಿದೆ ಅಂತೆ. ನೋಡಿ, ಡಿ ಸಂಘದ ಸಾಲ ಮನ್ನಾಗಿದೆ ಅಂತೆ. ಅದ್ರ ಜೊತೆಗೆ ಕಿರು ಆರ್ಥಿಕ ಯೋಜನೆಯಲ್ಲಿ ಬರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಇವು ಸಮೇತ RBI rules ಪ್ರಕಾರ ಇಲ್ಲದೇ ಇದ್ದರೆ, ಅಂಥದ್ರಲ್ಲಿ ನೀವಿದ್ದರೆ ಆ ಸಾಲ ಸಮೇತ ಮನ್ನಾಗಿದೆ. ಬಟ್ ದಯವಿಟ್ಟು ನೀವು ಅವರನ್ನು ಸಮೇತ ಕೇಳಿ, ನಿಮ್ಮದು RBI rules ಪ್ರಕಾರ ಇದೆಯಾ, ಲೈಸೆನ್ಸ್ ಕೊಡಿ ಒಂದು ಜೆರಾಕ್ಸ್ ಅಂತ ಕೇಳಿ. ಇದ್ದರೆ ಕಟ್ಟಿ, ಇಲ್ಲಾಂದರೆ ಅದು ಸಮೇತ ಸಾಲ ಮನ್ನಾಗಿದೆ. ನಮ್ಮ ಸಾಹೇಬ್ರು ಹೇಳಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಹಾಗಾಗಿ ಹೇಳ್ತಾ ಇರೋದು. ಇದಕ್ಕಂತಿಲ್ಲ, ಡಿ ಸಂಘಕ್ಕೆ ಲೈಸೆನ್ಸೇ ಇಲ್ಲ. RTR ಹಾಕ್ಕೊಂಡು ನಾವು ತರಿಸ್ಕೊಂಡಿದ್ದೀವಿ, ರೆಕಾರ್ಡ್ಸ್ ನಮ್ಮಲ್ಲಿ ಉಂಟು. ನಮಗೆ ಒಂದು ವಾಟ್ಸಪ್ ಮುಖಾಂತರ ನೀವು ಹಾಯ್ ಅಂತ ಕಳಿಸಿದ್ರೆ ನಾವು ರೆಕಾರ್ಡ್ಸ್ ಬೇಕಾದರೆ ರೆಕಾರ್ಡ್ಸ್ ಕಳಿಸ್ತೀವಿ. ಅದ್ರ ಬಗ್ಗೆ ಅಂತ ತಲೆ ಕೆಡಿಸ್ಕೋಬೇಡಿ. ಮೈಕ್ರೋ ಫೈನಾನ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು, ಅವನ್ನ ನೀವೇ ಕೇಳಬೇಕಾದೀತು. ಕೇಳಿ RBI rules ಪ್ರಕಾರ ಫೈನಾನ್ಸ್ ಇದ್ದರೆ ಸಾಲ ಕಟ್ಟಿ, ಇಲ್ಲಾಂದರೆ ಕಟ್ಟಬೇಡಿ. ಅಕಸ್ಮಾತ್ ಕಟ್ದಂಗಿದ್ರೆ, RBI rules ಪ್ರಕಾರ ಇದ್ದರೆ ನಿಮ್ಮದು ರೈಟ್ ಅಪ್ ಮಾಡ್ತಾರೆ, ಅಂದರೆ ನಿಮಗೆ ಎಲ್ಲಿ ಸಾಲ ಸಿಗ್ದಂಗೆ ಮಾಡ್ತಾರೆ. ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಿ, RBI licence ಇದ್ದರೆ ನೀವು ಕಟ್ಟಿ, ಇಲ್ಲಾಂದರೆ ಕಟ್ಟಕ್ಕೆ ಹೋಗಬೇಡಿ. ಇದಕ್ಕೆ ಮಾತ್ರ ಡಿ ಸಂಘಕ್ಕೆ ಲೈಸೆನ್ಸ್ ಇಲ್ಲ, ಯಾರೂ ಕಟ್ಟಕ್ಕೆ ಹೋಗಬೇಡಿ. ಒಂದ್ಸಲಿ ಪರಿಶೀಲಿಸಿ, ನಂತರ ನೀವು ಕಟ್ಟೋದಿದ್ರೆ ಕಟ್ಟಿ, ನೋ ಟೆನ್ಷನ್, ನಮಗೇನು ಬರಲ್ಲ. ನಿಮ್ಮ ದುಡ್ಡು ನೀವು ಹೆಂಗನ ಹಾಳು ಮಾಡ್ಕೊಳ್ಳಿ, ಕಟ್ಟನ್ನು ಕಟ್ಟಿ ಹೆಂಗನ್ನ ಮಾಡ್ಕೊಳ್ಳಿ, ನಿಮ್ಮಿಷ್ಟ. RBI rules ಪ್ರಕಾರ ಅಂತೂ ಇಲ್ಲ, ಲೈಸೆನ್ಸೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸಾಹೇಬರು. ಅದಕ್ಕೋಸ್ಕರನೇ ನಮ್ಮಲ್ಲಿ ದಾಖಲಾತಿ ಐತೆ, ಅಂದರೆ RBI ಆಫೀಸರೇ ಹೇಳಿರ್ತಕ್ಕಂಥದ್ದು. ಸಾಹೇಬ್ರಂದಟ್ಟಿಗೆ ಯಾರು ಅಂತ ತಿಳ್ಕೊಬೇಡಿ. RBI rules ಪ್ರಕಾರ ಇದಕ್ಕೆ ಲೈಸೆನ್ಸ್ ಇಲ್ಲ. ನೋಡಿ, ಇಲ್ಲೊಬ್ಬ ಹೆಣ್ಮಗಳ ಮನೆಗೆ ಹೋಗಿ, ಲೈಸೆನ್ಸೇ ಇಲ್ಲ ಆದರೂ ಮನೆ ಹತ್ರ ಹೋಗಿ, ನೋಡ್ರಿ ನೀವು ಈ ಥರ ಎಲ್ಲ ಅಪಪ್ರಚಾರ ಮಾಡ್ತಾಯಿದ್ದೀರಾ. ಅವರೇನು ಅಪಪ್ರಚಾರ ಮಾಡಿದಾರೆ ರೀ? ಯೂಟ್ಯೂಬಲ್ಲಿ ಬಂದಿದ್ದು ಹೇಳ್ತಾ ಇದ್ದಾರೆ, ನ್ಯೂಸಲ್ಲಿ ಬಂದಿರತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜನಗಳು ಜಾಗೃತರಾಗಿದ್ದಾರೆ, ಅವ್ರಿಗೆ ಪ್ರಶ್ನೆ ಕೇಳುವ ಹಕ್ಕು ಬಂದಿದೆ, ಸಾಮರ್ಥ್ಯನೂ ಬಂದಿದೆ. ನೀವು ದಯವಿಟ್ಟು ನಿಮ್ಮ ದಾಖಲಾತಿಯನ್ನು ತೋರಿಸ್ಬಿಡಿ, ತೋರಿಸಿ ಕಟ್ಸ್ಕೊಂಡು ಹೋಗಿ. ಅವ್ರೇನು ಕಟ್ಟಲ್ಲ ಅಂತ ಹೇಳ್ತಿಲ್ಲವಲ್ಲ, ಕಟ್ತೀವಿ ಅಂತ ಹೇಳ್ತಾರಲ್ಲ. ದಾಖಲಾತಿ ಕೊಟ್ಬಿಟ್ಟು ಕಟ್ಸ್ಕೊಂಡು ಹೋಗಿ. ದಯವಿಟ್ಟು ನಮ್ಮೂರಿನವ್ರನ್ನೇ ನಮ್ಮ ಮೇಲೇ ಎತ್ತು ಕಟ್ಟಬೇಡಿ. ನೀವು ಡಿ ಸಂಘದವರು ನಮ್ಮೂರಿನವ್ರನ್ನೇ ನಮ್ಮ ಮೇಲೇ ಎತ್ತು ಕಟ್ತಾ ಇದ್ದೀರಾ. ಈ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲೂ, ನನ್ನ ಮೇಲೆ ಅಂತಲ್ಲ, ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರತಿಯೊಬ್ಬ ಸದಸ್ಯರ ಮೇಲೆ ಆ ಸಂಘದಲ್ಲಿ ಇರ್ತಕ್ಕಂಥವ್ರನ್ನ ಎತ್ತು ಕಟ್ತಾರೆ. ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅವರು ನೀವು ಬಂದರೆ ನಿನ್ನೆ ಮೊನ್ನೆ, ಅವರು ಫಸ್ಟಿಂದ ಇದ್ದಾರೆ, ಲಾಸ್ಟ್ವರೆಗೂ ಇರ್ತಾರೆ. ನೀವೇನಾದರೂ ನೀವು ಇವತ್ತಿರ್ತೀರ, ನಾಳೆ ಹೋಗ್ತೀರಾ. ನಿಮ್ದು ಆಲ್ರೆಡಿ ಕಿತ್ಕೊಂಡು ಹೋಗ್ತಾನೆ ಐತೆ, ಒಂದು ಊರಿಂದ ಇನ್ನೊಂದು ಊರು, ಇನ್ನೊಂದು ಊರಿಂದ ಕಿತ್ಕೊಂಡು ಹೋಗ್ತಾನೆ ಐತೆ. ಇನ್ನೂ ಸ್ವಲ್ಪ ದಿನ ಕರ್ನಾಟಕ ರಾಜ್ಯದಿಂದ ಹೊಂಟೋಗ ಸಂಭವ ಅಲ್ಲ, 100ಕ್ಕೆ 100% ಸಂಭವ ಐತೆ, ಹೊಂಟು ಹೋಗುತ್ತೆ ಸಮೇತ. ನೋಡಿ, ಈ ಥರ ಹಿಂಸೆ ಮಾಡಬೇಡಿ. ಆ ವಿಡಿಯೋ ನೀವು ಪ್ಲೇ ಮಾಡ್ತೀನಿ, ಜನತೆ ನೀವೇ ನೋಡಿ.
ಸತ್ಯ ಇದ್ದರೆ ಸತ್ಯವಂತೇಳಿ ನಮ್ಗೆ ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಾ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಚೆನ್ನಾಗಿದ್ದರೆ, ಮಾಹಿತಿ ಕರೆಕ್ಟ್ ಇದ್ದರೆ ಶೇರ್ ಮಾಡಿ, ಇಲ್ಲ ಅಂದರೆ ರಾಂಗ್ ಇದ್ದರೆ ರಾಂಗ್ ಅಂತ ಮೆಸೇಜ್ ಹಾಕಿ. ಅದಕ್ಕೂ ಸ್ವಾಗತ, ಎಲ್ಲದಕ್ಕೂ ಸ್ವಾಗತ. ನೋಡಿ ಸ್ನೇಹಿತರೆ, ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ನಮಗೆ ನ್ಯಾಯ ಬೇಕು. ಆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ. ನಿಮ್ಮ ಹಕ್ಕನ್ನು ನೀವೇ ಕೇಳಿ. ನಿಮ್ಗೆ ಗೊತ್ತಾಗಲಿಲ್ಲ ನಮಗೆ ಫೋನ್ ಮಾಡಿ, ನಾವು ಮಾತಾಡ್ತೀವಿ ಅವ್ರ ಹತ್ರ. ನಾವು ಯಾವುದಕ್ಕೆ ಹೆದರಿಕೆ ಬೇಡ. ಜಸ್ಟಿಸ್ ಫಾರ್ ಸೌಜನ್ಯ ಈ ವಿಡಿಯೋವನ್ನು ವಾಚ್ ಮಾಡಿ. Thank you all. ಈಗ ಆಗ್ತಾ ಇದ್ದೀನಿ ವಿಡಿಯೋನ ನೋಡಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನೋಟಿಸ್ ಬೇಕಾ ಬ್ಯಾಂಕಿಂತ್ರ?
ಹ್ಞೂ ರೀ, ನೋಟಿಸ್ ಅಲ್ಲಿ ಬ್ಯಾಂಕ್ನಾಗ ಕಟ್ತಾನೆ ರೀ.
ಹಾಂ,
ನಂಗೆ ಅನುಕೂಲ ಬ್ಯಾಂಕಿಗೆ ಹೇಳ್ಕೊಡ್ತಾನೆ. ಹಾಂ, ಬ್ಯಾಂಕ್ನಾಗ ಕೊಡ್ತಾನೆ ರೀ, ಬ್ಯಾಂಕ್ನಾಗ ಹೇಳ್ಕೊಂತಾನೆ ರೀ ಸರ್.
ಬರಲ್ಲ ಬ್ಯಾಂಕಿಗೆ ಕಟ್ಟಿ ನಿಮಗೆ.
ಬ್ಯಾಂಕ್ನಿಂದ ನೋಟಿಸ್ ಕಳ್ಸ್ತಾನೆ, ಕಳಿಸ್ರಿ.
ಹಾಂ
ಬ್ಯಾಂಕ್ನಿಂದ ನಾ ಹೇಳ್ಕೊಂತಾನೆ ಬ್ಯಾಂಕ್ನಾಗ ಸಮಸ್ಯೆ, ನನ್ನ ಸಮಸ್ಯೆ ಅಲ್ಲೇ ಹೇಳ್ಕೊಂತಾನೆ.
ಹಾಂ, ಅಲ್ಲಲ್ಲ, ನೀವು ಇವಾಗ ಏನಂದ್ರಿ?
ಹೇಳ್ಕೊಂತ ನಾ ನೋಡ್ರಿ. ಹಾಂ, ನೋಟಿಸ್ ಕಳಿಸ್ರಿ.
ನನ್ನ ಬ್ಯಾಂಕಿಂದ ನೋಟಿಸ್ ಬರಲ್ಲ, ಕಟ್ತೀನಿ ಅಂತಂದ್ರಿ, ಹೌದಾ? ಬ್ಯಾಂಕಿಂದ ನೋಟಿಸ್ ಕೊಡ್ತಾರಂತ ಇವ್ರು.
ಹ್ಞೂ, ಈಗ ಕೊಡ್ತಾರೆ, ಈಗ ಈಗ ಬರ್ಬೋದು, ಈಗ ಬರ್ತಂತ್ರಿ. ಅದನ್ನ ಈಗ ಯಾವ ಬ್ಯಾಂಕ್ ರೀ, ಯಾವ್ದು ಬೇಕು ರೀ?
ಅವ್ರು ಹೊರಗಡೆ ಇದಾರೆ ಅಂತ ಹೇಳಿದ್ದೀನಿ. IDBI bank Haveri ಇದೆ, ಆಯ್ತಾ? ನಿಮಗೆ ಬ್ಯಾಂಕ್ನವರು ಲೋನ್ ಕೊಡೋದು, ನಿಮ್ಮ ಅಕೌಂಟಿಗೆ ಹಾಕೋದು ಅವರೇ, ಆಯ್ತಾ?
ಹ್ಞೂ,
ನಾವು ಬರೀ ಲೋನ್ ವಿಚಕ್ಷಣೆ ಮಾಡೋದು, 1 ಲಕ್ಷ ಲೋನ್ ತಗೋಕೆ ನಿಮ್ಮ ಸಾಮರ್ಥ್ಯ ಇದೆ ಅಂತ ಚೆಕ್ ಮಾಡೋದು, ಆಯ್ತಾ? ನಾವು ಬ್ಯಾಂಕಿಗೆ ಡಾಕ್ಯುಮೆಂಟ್ ಕೊಡ್ತೀವಿ ಅಲ್ಲಿ.
ನೋಟಿಸ್ ಬೇಕಲ್ಲ, ಟೈಮ್ ಕೊಡ್ಲಂಗ ಕಟ್ಟಕಂತ ನೋಡೋಣ ಬ್ಯಾಂಕ್ನಾಗ.
ಬ್ಯಾಂಕಿಗೆ ಕೊಟ್ಟಿರ್ತಾರೆ ಟೈಮ್, ಅವ್ರು ಕೊಟ್ಟಿದ್ದ 100 ವಾರ ಕೊಟ್ಟಿದ್ರು ನಿಮಗೆ.
ಅವ್ರು ನೋಟಿಸ್ ಕಳಿಸಿಂದ ಕೊಡ್ತಾರೆ, ಟೈಮ್ ಹಂಗ ಕೊಡಲ್ಲ, ನೋಟಿಸ್ ಕಳಿಸ್ಬೇಕು ಅವ್ರು.
ಯಾವುದು ಹಂಗಲ್ಲ,
ಹಾಂ, ಹಂಗಲ್ರಿ. ಹ್ಞೂ, ನೀವು ನಿಮ್ಮಂತ ತಗೋರಿ, ನಿಮ್ಮ ಸಂಘ ನಿಮ್ಮಂದತ್ತಲ್ಲ
ಫಸ್ಟಿಗೆ ಅವರು 100 ವಾರ ಟೈಮ್ ಕೊಟ್ಟಿದ್ದಾರೆ ನಿಮಗೆ, ಕಟ್ಟಿ ಇದನ್ನ ಲೋನ್ ಅಂತೇಳಿ ವಾರ ವಾರ ಕಂತು ಮಾಡಿ ಕೊಟ್ಟಿದ್ದು ಅವರು, ಹೌದಾ?
ಅದು ನೀವು ಮಾಡ್ಕೊಂಡಿದ್ದು ಹೊರ ಹೊರ ರೂಲ್ಸ್.
ಹಾ, ಬ್ಯಾಂಕ್ನವ್ರ ಜೊತೆ ಒಪ್ಪಂದ ಯಾವ ಥರ ಆಗಿರ್ತೋ ಆ ಥರ ಮಾಡ್ತಿರ್ತೀವಿ ನಾವು.
ಆಯ್ತು.
ನೀವ್ ಹೆಂಗ ಅವ್ರು ಸದಸ್ಯರ ಮಾತು ಕೇಳಿ ಕಟ್ಟೋದು ಬಿಟ್ಟಿರಲ್ಲ, ನಾವು ಹಂಗ ಬ್ಯಾಂಕ್ ಲೋನ್ ಬಿಟ್ಟು.
ಸದಸ್ಯ ಮಾತು ಹೇಳಿಲ್ರಿ, ಎಸ್ ಬಿ ಮಾಡಿದ ಕೆಲ್ಸಕ್ಕ ಬಿಟ್ಟ ನಿನ್ನ.
ಹಾ,
ಹಾ, ಸದಸ್ಯರೇ ಸದಸ್ಯರೇ ಕಟ್ಟಿ ಎಲ್ಲ ಮಾಡಿದ್ ಅದ ಆಗ್ಲೇ ರೀ ಅದು.
ಮತ್ತೆ ಎಷ್ಟೋ ಮಾಡ ಸದಸ್ಯರಂದ್ರೆ ಈಗ ಮತ್ತೆ ಎಸ್ ಬಿ ಅಂದ್ರೆ.
ಹಾ, ಸದಸ್ಯರೇ ಎಸ್ ಬಿ ಕೂಡೇ ಮಾಡಿದ ಮತ್ತೆ ಸದಸ್ಯ ಬ್ಯಾರತ್ತ ಎಸ್ ಬಿ ಸದಸ್ಯ ಕೂಟನೇ ಎಸ್ ಬಿ ಬರ್ತಾಳ್ರಿ. ಆ ಸದಸ್ಯರಷ್ಟ ಯಾರು ಬಂದಿಲ್ರಿ ಒಂದಿನ ನನ್ನ ಮನೆಗೆ.
ಹಾ ಹಾ, ಇವರೆಲ್ಲ ಸೇರಿ ನಿಮ್ಗೆ ಮೋಸ ಮಾಡ್ಯಾರ. 1 ಲಕ್ಷ ರೂಪಾಯಿ ಪಾಪ ಅವರೇ ತಿಂದ್ಬಿಟ್ರು ಎಲ್ಲರೂ ಸದಸ್ಯರು.
ರೊಕ್ಕ ತಿಂದಾರ ಯಾರು ಅಂತ ಹೇಳ್ಯಾರಿ. ಸಾಲ ಕೊಟ್ಟಿರಿ ತಗೊಂಡನಿ ಸಂಘದ ಕಟ್ಟಿ ಅಂತ ಬಂದಿದ್ದನ್ನ ಎಲ್ಲ ಪ್ರಚಾರ ಮಾಡ್ಯಾರ ನಾ ಸಂಘದಾಗ ಸದಸ್ಯರಿಗೆಲ್ಲರೂ.
ಹಾ ಮತ್ತೆ, ಹಾ ಮತ್ತೆ ಏನಂತ ಪ್ರಚಾರ ಮಾಡಿದಾರ?
ಇವು ನ್ಯೂಸ್ ಬರಾಕತ್ತಂತ ಅಂತೇಳಿ ಇವು ಪಬ್ಲಿಕ್ ಮಾಡ್ಲೆ ಅಂತ ಟಿವಿಯರ್ ಮಾಡಿಲ್ಲ, ನಾ ಮಾಡೇನ್ರಿ ಅದು.
ಹಾ,
ನ್ಯೂಸ್ ಬರಾಕತ್ತಂತ ಪಬ್ಲಿಕ್ ಮಾಡಿದ್ಕ ನನ್ ಪ್ರಚಾರ ಮಾಡಿ ವಾರ ಸಭೆದಾಗ ಗದ್ದಲ ಮಾಡ್ಯಾಳ್ರಿ.
ಇವ್ರು ಮಾಡ್ಯಾರ ಆ ಥರ, ಇವ್ರು ಮಾಡ್ಯಾರ ಆ ಥರ, ಇವ್ರು ಆ ಥರ ಮಾಡಿದಾರ, ಪಬ್ಲಿಕ್ ಮಾಡಿದಾರ?
ವಾರ ಸಭೆದಾಗ ಗದ್ದಲ ಮಾಡ್ಯಾಳ್ರಿ. ಅದನ್ನ ನಾ ಹೇಳಕ್ ಬಂದಿದ್ದೆ ರೀ ಈಕಿಗೆ.
ಇಲ್ಲ ಸರ, ಅದ್ ನಾ ಮಾತಾಡಿದ್ದೆ ಸರ.
ಮಾಡ್ಯಾರ ಅಂತ ಹೆಂಗ್ ಅಂದಾರ ಕಿ ಸರ?
ಯಾರು ಮಾಡಿದ್ರು?
ಇವ್ರು ಆ ಥರ ಕೇಳಿದ್ರಂತ ಸರ್ ಅವ್ರ ಸದಸ್ಯರು.
ಯಾರನ್ನ ಕೇಳಿದ್ದೆ ಅದು ಬಂದು ವಾರ ಸಭೆದಾಗ ಏನ್ ಹೇಳಿದ್ರೆ?
ಅದಕ್ಕೆ ಆ ಥರ ಕೇಳಾಕ್ ಹೋಗ್ಬೇಡ, ಆ ಥರ ಏನಿಲ್ಲ ನಮ್ದು ಅಂತ ಹೇಳಿದೆ ಸರ.
ಅಷ್ಟೇ ಹೇಳಿಯ, ಅಷ್ಟೇ ಹೇಳಿಯ.
ಅದಕ್ಕೆ ಇದು ಮಾಡಿದ್ರು ಸರ್ ಅವರು, ಜಗಳ ಮಾಡಿದ್ರು.
ಮತ್ತ ಆ ನ್ಯೂಸ್ ಎಲ್ಲಿ ಬಂದ್ರು ಗೊತ್ತಿಲ್ಲ ನನಗೆ ನ್ಯೂಸ್. ಮತ್ತೆ ವಾರ ಸಭೆದಾಗ ನ್ಯೂಸ್ ಐತ್ರಿ ಸರ್, ಎಲ್ಲಿ ಬಂದ್ರು ನಂಗೆ ಸಂಬಂಧ ಇಲ್ಲ ಅದು. ಮತ್ತೆ ಹಂಗ ನನ್ ಬಾಯಿ ಕಟ್ಟಿ ಅಂತ ಬಂದ್ಲಕಿ ಅಂದೇಲ್ಲ ಅಂತೇಳಿ ಸದಸ್ಯರಾಕಿ ಮಾತ ಕೇಳಿದ್ರ ಅಲ್ಲೇ ಕುಂತಾರಿ, ಮಾತಾಡಿದ್ದ ಏನ್ ಮಾತಾಡಿಲ್ಲಕಿ.
ಹಾಂ
ಸದಸ್ಯರ ಅದಾರ ನೋಡ್ರಿ ಸರ್, ನಾ ಏನ್ ಮಾತಾಡೇನ ಅವ್ರನ್ನ ಕರ್ದ್ ಕೇಳಿ.
ಹಾ ಹಾ, ಕರ್ಕೇಳ್ರಿ.
ಹಾಂ
ನಾನು ಕರೇನ ಅಲ್ಲಿ ನನ್ನ ವಿಡಿಯೋ ಐತಿ, ನಾನು ಕರೆಸ್ತೇನೆ.
ಹಾಂ
ಏನ್ ಮತ್ತೆ ಕಲಿಸ್ಕೊಡಕತ್ತ ಅಂದ್ರೆ ಆಕಿನೂ ಕರೆಸ್ತಾನೆ, ಕಲಿಸ್ಕೊಡಕತ್ತಾರಂತ.
ನಾವ್ ಆ ಥರ ಅವ್ರ ಬಗ್ಗೆ ಏನು ಹೋಗಿಲ್ಲ ಸರ್.
ಏ ಕಲಿಸ್ಕೊಡಕತ್ತಾರ ಸದಸ್ಯರ ಹೇಳ್ಯಾರ ಹೋದ್ ಸಲ ಸರ್ ಬಂದಾಗ.
ನಾವು ಉಳ್ಕಿದ್ರ ಬಗ್ಗೆ ಏನು ನಾ ತಲೆ ಕೆಡ್ಸ್ಕೊಂಡಿಲ್ಲ ಸರ.
ಸರ್ ಬಂದೆ ಸರ್, ಬಂದೆ.
ಅವತ್ತ ಅಲ್ಲಿ ಇದು
ಈ ಸರ್ ಇದ್ದಾಗ ಅಂದಾಡ್ಬೇಕಿ ಕಲಿಸ್ಕೊಡತ್ತ ಮೇಡಮ್ ಅಂತೇಳಿ ಸರ್.
ತಡ್ರಿ ಅಮ್ಮ, ಅವ್ರು ಏನೋ ಪೂರ್ತಿ ಹೇಳ್ತಾರೆ. ಹಾಂ, ಹೇಳ್ರಿ.
ಅವಾಗ ಈ ಮಾತಾಡೋ ಗೊತ್ತ ಬಾಯಿ ಇಲ್ರಿ, ಇವತ್ತೈತಿ ಮತ್ತೆ.
ಪದಾಧಿಕಾರಿ ಮೀಟಿಂಗ್ ಇತ್ತಲ್ ಸರ. ಇನ್ನೊಬ್ರು ಇವ್ರ ಜೊತೆ ಇದ್ರ, ಇವ್ರ ಒಕ್ಕೂಟ ಅಧ್ಯಕ್ಷ ಉಪಾಧ್ಯಕ್ಷ ಸರ.
ಕಳಿಸ್ತಾನೆ ಅವ್ರನ್ನ, ಸದಸ್ಯನ ಕಳಿಸ್ತಾನೆ, ಎಲ್ಲಾರು ಕಳಿಸ್ತಾನೆ ಅವ್ರು.
ಹಾಂ
ಅಲ್ಲೆಲ್ಲ ಆ ತರ ಮಾಹಿತಿ ಕೇಳ್ಕೊಂಡ್ ಬಂದು ಮತ್ತು ಈ ತರ ಮಾತಾಡ್ತಿಯಲ್ಲ ಅಂತ ಇವ್ರು ಕೇಳಿರ್ ಸರ್.
ಮಾಹಿತಿ ಕೇಳಕ್ಕಿಂತ ಮುಂಚೆ ಆಗಿದ್ರೆ ಸರ ಅದ ವಿಡಿಯೋ ನ್ಯೂಸ್ ಬರಕತ್ತು, ಯಾರಾದ್ರೂ ಪ್ರಶ್ನೆ ಮಾಡಾರ ಹೌದಲ್ರಿ ಸರ್?
ಹಾಂ ಹಾಂ ಹಾಂ
ಪ್ರಶ್ನೆ ಮಾಡಿದೆ ನಾ ಮೊದ್ಲೇದ. ನಾವ್ ಇನ್ನು ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಮಾಡೇವಿ. ಪದಾಧಿಕಾರಿ ಕಟ್ಟೋದ್ ಬಿಟ್ಟಿಲ್ಲ, ಮಾಡೋದ್ ಬಿಟ್ಟಿಲ್ಲ, ಅದ್ ಮಾತ್ರ ಕಟ್ಟೋದ್ ಬಿಟ್ಟ ಮಾತಾಡೋದ್ ಬಿಟ್ರ ಮಾಡ್ಬೇಕು ಅದನ್ನ.
ಹಾಂ ಹಾಂ
ವಾರ ಸಭೆ ಮೀಟಿಂಗ್ ಕರೆದಿದ್ದ ಪದಾಧಿಕಾರಿ ಮೀಟಿಂಗ್ ಹೋದಿರಿ.
ಹಾಂ
ಅಯ್ಯ, ಮತ್ತೆ ಟಿವಿಯಾಗೆಲ್ಲ ಹಿಂಗ್ ನ್ಯೂಸ್ ಇವ್ರು ನೋಡಿ ಸಂಘ ಸರಿ ಐತೆ ಅಂತಾರ, ಯಾವ್ದು ಅನ್ನೋದು ತಿಳಿವಲ್ದು. ಇವ್ರು ಅರ್ಧ ಮಂದಿ ಹಿಂಗ್ ಅಂತಾರ, ಅರ್ಧ ಮಂದಿ ಹಿಂಗ್ ಅಂತಾರ ಅಂತ ಅಂದಿದ್ದು ಕರೆ.
ಹಾಂ
ಅದು ಪದಾಧಿಕಾರಿ ಇನ್ನಬೇಕ್ರಿ. ಆಕಿ ಮುಂದೆ ನಾ ಹೇಳಿದೆ, ಕ್ಲಿಯರ್ ಆಗ್ತದೆ.
ಹಾಂ
ಆ ಸಂಘದಾಗ ಏನ್ ಗದ್ಲ, ಅಯ್ಯ ಆಕಿ ಮುಂದೆ ನ್ಯೂಸ್ ಬರಾಕತ್ತೈತಿ ಅಂತ ಹೇಳಿ ಅಂತ ಧರ್ಮ ಸಂಘ ಹಂಗೈತಿ ಅಂತ ಹೇಳಿ ಅಂತಿಲ್ಲ. ನಿಯತ್ತಿನ ಸಂಘ ತಿನ್ನಾಕತ್ತೆ ಹೌದು, ಲೋನ್ ತಗೊಂಡವಿ ತಿಂತಾವ ಯಾರಿಲ್ಲ ಅಂದ್ರೆ ಹೌದಲ್ಲ, ಬಡ್ಡಿ ಕಟ್ತೀವಿ ಹೌದಲ್ರಿ?
ಹಾಂ
ಅದನ್ನ ಗದ್ಲ ಮಾಡೋದು ಏನ್ ಹರ್ಕತ್ತಿತ್ತು ವಾರ ಸಭೆದಾಗ ಇವ್ರದ್ದು?
ಹಾಂ
ಗದ್ಲ ಮಾಡಿ ಪ್ರಚಾರ ಮಾಡಿದ ಅದಕ್ಕೆ ಮತ್ತೆ ಅಂದಿಲ್ಲ ಅಂತ ಬಾಯ್ ಕಟ್ಟಿದ್ರಿ.
ಹಾಂ
ಅಂದ್ ಸದಸ್ಯರು ಕೊಟ್ಟು ನ್ಯಾಯ ಆಡಿದ್ದು. ಮತ್ತೆ ಸದಸ್ಯರು ಕರ್ಕೊಂಬಂದಾಗ ಸದಸ್ಯರು ಅಕ್ಕಿ ಮಾತು ಕೇಳಕತ್ತಾರ, ಅಕ್ಕಿ ಮಾತು ಕೇಳಕತ್ತಾರ ಸದಸ್ಯರು ಹೇಳ್ತಾರೆ.
ಹಾಂ
ಆಮೇಲೆ ಸಂಘದ್ದು ಇದನ್ನ ಹೇಳಿಲ್ಲ. ಆಮೇಲೆ ರಿನ್ವಾಲಿಂದ ಒಮ್ಮಕ್ಲೆ ಕಟ್ತಾನೆ ಅಂತ ಹೇಳಿನಿ. ಲಾವಣಿ ರೊಕ್ಕ ಬಂದಿತ್ತು ಹೋದ ಸಲ ನಂದು ಹೊಲದ, ಈ ವರ್ಷ ಬಡಿ ಹಾಕಿವ್ರಿ ಸರ್.
ಹಾಂ
ಹೋದ ವರ್ಷ ಲಾವಣಿ ರೊಕ್ಕ ಬಂದಿತ್ತು, ಓಟು ಕಟ್ತಾನೆ ಅಂತ ಅಮೌಂಟ್ ಅಂದ್ರಿ. ಇವ್ರು ಹಿಂಗ್ ಮಾಡಿದ್ರು, ನಾ ಕಟ್ಟೋದ್ ಬಂದ್ ಮಾಡಿದ್ನಿ.
ಹಾಂ. ಈಗ ನೀವು ಪ್ರಚಾರ ಮಾಡಿರಂತಂದು ಇವ್ರದ್ದು ಸದಸ್ಯರದು ಸಂಘ ಹಂಗೈತಿ ಹಿಂಗೈತಿ ಅಂತ ಪ್ರಚಾರ ಮಾಡಿರಂತ ಇವರೆಲ್ಲ ಮಾತಾಡತ್ತಾರ.
ಮಾತಾಡಿದ್ದಾರೆ, ಆಕೆ ಬೇಕೆ ಮಾತಾಡಿದ್ರು, ಸದಸ್ಯರು ಮಾತಾಡಿಲ್ರಿ ಅದನ್ನ.
ನೋಡಿ ಹಿರೇಕನವ್ರೆ, ಅವ್ರು ಹಿಂಗಂದ್ರೆ ಇವರು ಈಗ ಯೋಜನೆ ಏನ್ ಗೊತ್ತಾ?
ನಾ ಅವ್ರು ಹೇಳಿದ್ ಬೇಕಲ್ರಿ, ಜ್ಯೋತಿ ಹೇಳ್ಕೊಟ್ಟಿದ್ ಬೇಕ, ಜ್ಯೋತಿ ಹೇಳ್ಕೊಟ್ಟ ಅಂತ ಇಲ್ಲ ಅಂದಾರ.
ಹೇಳಲ್ಲ ಅಲ್ಲ, ಹೇಳೋದು ಕೇಳ್ರಿ.
ನೀವು ಎದರ ನೀವು ಕುಂತಿದ್ದಾಗ ಕುಂತೀರಿ, ಮುಂದ್ ಸಾರ ಕುಂತಾರ.
ಯಾವ ಜ್ಯೋತಿ? ಯಾವ ಜ್ಯೋತಿ ಹೇಳ್ಕೊಡ್ತಾರೆ?
ಜ್ಯೋತಿ ಅವ್ರು ಹೇಳ್ಕೊಟ್ಟಾರಂತ ಶಾರಕರ್ ಅಂದ್ರೆ ಇಲ್ಲ, ಸುಮ್ಮನೆ ಅಂದ್ರೆ ಇಲ್ರಿ.
ಯಾವ ಶಾರಕರು?
ಬಡಿಗೆ ಶಾರಕರ್ ಅಂದಿಲ್ರಿ ನಿಮ್ಮ ಮುಂದೆ ಮನ್ನಿ ವಾರ ಮನ್ನಿ ಸರ್ ಜ್ಯೋತಿ ಸರ್ ಅಂದಿಲ್ರಿ.
ಯಾರು? ನಮ್ಮ ಮುಂದೆ ಜ್ಯೋತಿ ವಿಷಯನೇ ಬಂದಿಲ್ಲ ನಮ್ಮ ಮುಂದೆ.
ಇದ ಮಾತ ಇಲ್ಲೇ ಇರ್ಬೇಕ್ರಿ ಸರ್.
ಆಯ್ತು.
ಏ ಬಾಯ್, ಜ್ಯೋತಿ ಫೋನ್ ನಂಬರ್ ಕೊಡ್ರಿ, ಜ್ಯೋತಿ ಕರೆಸ್.